ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ರಾಜ್ಯ ರಾಜಕಾರಣದೇ ಒಂದು ತೂಕವಾದ್ರೆ ಬೆಳಗಾವಿ ರಾಜಕೀಯದ್ದೇ ಮತ್ತೊಂದು ತೂಕ. ಸದ್ಯ ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆದಿದ್ದು, ಅದೊಬ್ಬರನ್ನ ಗೆಲ್ಲಿಸಲು ಜಾರಕಿಹೊಳಿ ಸಹೋದರರು ಒಂದಾಗಿದ್ದಾರೆ.
ಬೆಳಗಾವಿ ಡಿಸಿಸಿ ಬ್ಯಾಂಕ್ ಪಟ್ಟ ಒಲಿದ್ರೂ ನಿಲ್ಲದ ರಾಜಕೀಯ. ಜೊಲ್ಲೆ ಗೆಲ್ಲಿಸಲು ಒಂದಾದ ಮೂವರು ಜಾರಕಿಹೊಳಿ ಬ್ರದರ್ಸ್. ಬೆಳಗಾವಿ ಬ್ಯಾಂಕ್ ಚುನಾವಣೆ ಇಂದೊಮ್ಮೆ ರಾಜ್ಯ ಸರ್ಕಾರವನ್ನೇ ಅಲುಗಾಡಿಸಿತು. ಈಗ ಅದೇ ಡಿಸಿಸಿ ಬ್ಯಾಂಕ್ ಚುನಾವಣೆಗಾಗಿ ಬೆಳಗಾವಿಯಲ್ಲಿ ರೆಸಾರ್ಟ್ ರಾಜಕೀಯ ಶುರುವಾಗಿದೆ. ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದ ರಮೇಶ್ ಕತ್ತಿ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಮೀಸೆ ತಿರುವಿದ್ರು. ವಿಷಯ ಅಂದ್ರೆ ಇದಾಗಿ ಒಂದೇ ವಾರಕ್ಕೆ ಜಾರಕಿಹೊಳಿ ಸಹೋದರರು ಪುಟಿದೆದ್ದಿದ್ದಾರೆ. ಡಿಸಿಸಿ ಬ್ಯಾಂಕ್ನ ಹದಿನಾರು ಸ್ಥಾನಗಳ ಪೈಕಿ ಜಾರಕಿಹೊಳಿ ಬಣದ ಒಂಬತ್ತು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ ಮೂಲಕ ಡಿಸಿಸಿ ಬ್ಯಾಂಕ್ನ ಆಡಳಿತ ಜಾರಕಿಹೊಳಿ ಪ್ಯಾನಲ್ ಪಾಲಾಗೋದು ಪಕ್ಕಾ ಆಗಿದೆ. ಆದ್ರೆ ಇದೇ ಪ್ಯಾನಲ್ನಲ್ಲಿದ್ದ ಅಣ್ಣಾ ಸಾಹೇಬ್ ಜೊಲ್ಲೆ ಅವಿರೋಧ ಆಯ್ಕೆ ಆಗಿಲ್ಲ. ಹೀಗಾಗಿ ಅವರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿರುವ ಜಾರಕಿಹೊಳಿ ಬ್ರದರ್ಸ್ ರೆಸಾರ್ಟ್ ರಾಜಕೀಯ ಆರಂಭಿಸಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಮೂವರು ಒಂದೇ ಹೋಟೆಲ್ನಲ್ಲಿ ಕಾಣಿಸಿಕೊಂಡಿದ್ರು.
ಸೆಕ್ರೆಟರಿಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ಕೋತ ಬಂದಿದ್ದು. ಅಂದ್ರೆ ಜೂನ್ ಸ್ಟಾರ್ಟ್ ಮಾಡಿ ಹೆಚ್ಚು ಕಮ್ಮಿ ಲಾಸ್ಟ್ ನಿಪ್ಪಾಣಿ ತನಕ ಮಾಡಿದವ್ರೆ. ನಮ್ಮ ಹನ್ನೆರಡು ಸೀಟ್ ನಾವು ಗೆಲ್ಕೋತೀವಿ, ಬಹುಮತ ಮಾಡ್ತೀವಿ ಅಂದಾಗ ಎಲ್ಲರೂ ಬೇರೆ ಬೇರೆ ಹೆಂಗೆ ಗೆಲ್ತಾರಂತರು. ಆದರೂ ಜನ ಆಶೀರ್ವಾದ ಮಾಡಿದ್ರು ಮತ್ತು ನಮ್ಮ ಕಡೆ ಇದ್ದಂಥ ಲೀಡ್ರುಗಳು ಎಲ್ಲರೂ ಸಹಕಾರ ಕೊಟ್ಟರು. ಎಲ್ಲರೂ ಆಶೀರ್ವಾದದಿಂದ ಇವತ್ತು ನಾವು ಒಂಬತ್ತು ಅಂದ್ರೆ ಅನ್ಅಪೋಸ್ ಆಗಿ, ಅಂದ್ರೆ ಏಳಕ್ಕೂ ಚುನಾವಣೆ ನಡೆದೈತ್ರಿ. ನಾವು ಏಳಕ್ಕೆ ಚುನಾವಣೆ ನಡೆದೊಳಗೂ ಹೆಚ್ಚಿನ ಸೀಟ್ ನಾವು ಗೆಲ್ಲಕ್ಕೆಲ್ಲ ಪ್ರಯತ್ನ ಮಾಡ್ತೀವಿ.
ನಿಪ್ಪಾಣಿಯಲ್ಲಿ ಜೊಲ್ಲೆ ಹಾಗೂ ಉತ್ತಮ್ ಪಾಟೀಲ್ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಇಲ್ಲಿ ನೂರ ಹತ್ತೊಂಬತ್ತು ಮತಗಳಿದ್ದು ಇದರಲ್ಲಿ ಜೊಲ್ಲೆ ಪರ ಎಂಬತ್ತು ಮತದಾರರಿದ್ದಾರೆ. ಇಷ್ಟಾದ್ರೂ ಕೊನೆ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಆತಂಕ ಇದೆ. ಹೀಗಾಗಿ ಮತದಾರರನ್ನ ಗೋವಾ, ಅಯೋಧ್ಯೆ ಮತ್ತು ಪಂಡ್ರಾಪುರಕ್ಕೆ ಟ್ರಿಪ್ ಕಳಿಸಲಾಗಿದೆ. ಈ ರೆಸಾರ್ಟ್ ರಾಜಕೀಯ ನಿಪ್ಪಾಣಿ, ಅಥಣಿ, ಹುಕ್ಕೇರಿ, ಕಿತ್ತೂರು, ಬೈಲಹೊಂಗಲ, ರಾಮದುರ್ಗ, ರಾಯಭಾಗಕ್ಕೂ ಹಬ್ಬಿದೆ. ಇನ್ನು ಲಕ್ಷ್ಮಣ ಸವದಿ ಅವಿರೋಧ ಆಯ್ಕೆ ಆಗದಿರೋದು ಶಾಸಕ ರಾಜು ಕಾಗೆ ಅಸಮಾಧಾನಕ್ಕೆ ಕಾರಣವಾಗಿದೆ.
ರಾಜಕಾರಣ ಒಂದೊಂದು ನಮೂನೆ ಆಗ್ತಾ ಇದೆ, ಏನು ಮಾಡ್ಲಿಕ್ಕೆ ಆಗೋದಲ್ಲ. ಅದಕ್ಕೆ ನನಗೂ ಕೆಲವು ಮನಸ್ಸಿಗೆ ನೋವು ಆಯ್ತು ನಿನ್ನೆ. ನಾನು ಒಬ್ಬನ ಬಿನ್ನೂರದಾಗಿ ಅವರು ಇಲೆಕ್ಷನ್ ಅದೇನು ಇಲೆಕ್ಷನ್ ಆದ್ರೂ ಲಕ್ಷ್ಮಣ ಸವದಿ ಅವರು ಯಾವುದೇ ಪರ್ಸೆಂಟ್ ನೂರಕ್ಕೆ ನೂರು ಟಕ್ಕೆ ಬರ್ತಾರ. ನೂರ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೆರಡು ಮತಗಳು ಅವ್ರ ಪರವಾಗಿದಾವು. ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವ್ರ ಪರವಾಗಿ, ನಮ್ದಷ್ಟೇ ಮಾಡಿದ್ರು. ನಾಳೆ ಸವದಿ ಅವರು ಮತ್ತು ಜಾರಕಿಹೊಳಿ ಅವರು ಕೂಡಬಹುದು.
ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಡಿಸಿಸಿ ಬ್ಯಾಂಕ್ನ ಏಳು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಹದಿನಾಲ್ಕು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅವತ್ತು ಸಂಜೆಯೇ ಫಲಿತಾಂಶ ಹೊರಬೀಳಲಿದೆ. ಅಥಣಿಯಲ್ಲಿ ಶಾಸಕ ಸವದಿ, ಹುಕ್ಕೇರಿಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ, ನಿಪ್ಪಾಣಿಯಲ್ಲಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅಖಾಡದಲ್ಲಿದ್ದು, ಅಂದೇ ಘಟಾನುಘಟಿಗಳ ಭವಿಷ್ಯ ನಿರ್ಧಾರ ಆಗಲಿದೆ. Sahadev Mane, T V nine, Belagavi.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.